ಇದು ಕಳೆದ ವರ್ಷದ ಹಲಸಿನ ಬೀಜ ನೋಡಿ, ಚೆನ್ನಾಗಿ ಉಂಟು. ಇದು ನೋಡಿ ನೋಡಿ ಎಷ್ಟು ಚೆನ್ನಾಗಿ ಉಂಟು ಅಂತ, ಗಟ್ಟಿ ಉಂಟು. ಲಾಸ್ಟ್ ನಾನು ಜೂನ್ ಜುಲೈಯಲ್ಲಿ ಹಾಕಿಟ್ಟಿರ್ಬೋದು. ಅಂದರೆ ನೋಡಿ ಎಲ್ಲ ಚೆನ್ನಾಗಿ ಉಂಟು, ಏನಾಗಲಿಲ್ಲ ನೋಡಿ. ತಗೊಳ್ಳಿ, ಹಸಿ ಹಸಿ ಉಂಟು ಎಲ್ಲ ಕೂಡ, ಸಿಪ್ಪೆ ಏನಾಗಲಿಲ್ಲ. ಕೆಲವೊಂದು ನೋಡಿ ಮೊಳಕೆ ಕೂಡ ಬಂದಿದೆ. ಇದು ಪೇಪರಲ್ಲಿ ಹಾಕಿ, ಈ ಈ ಬಾಕ್ಸಲ್ಲಿ ಪೇಪರಲ್ಲಿ ಹಾಕಿ, ಫಸ್ಟ್ ಪೇಪರ್ ಹಾಕಿ ಅನಂತರ ಹಲಸಿನ ಬೀಜ ಹಾಕಿ ಮಾಡಿಟ್ಟದಿದು. ನನಗೆ ಹಲಸಿನ ಬೀಜ ಈ ಕಡೆ ಹಾಳೆಗೆ ತೆಗೆಯುವಾಗ ಮರ್ತೋಯ್ತು ವಿಡಿಯೋ ಮಾಡಲಿಕ್ಕೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಉಂಟು ನೋಡಿ, ಅದು ಈಗಲೇ ಸಹ ಗಟ್ಟಿ ಉಂಟು ನೋಡಿ. ಹಾಗೆ ಇದನ್ನು ಯಾವ ರೀತಿ ಮಾಡಿದ್ದೇನೆ ಅಂತ ನಾನು ನಿಮಗೆ ತೋರಿಸ್ತೇನೆ ಹೇಗೆ ಮಾಡೋದು ಅಂತ. ಇದೊಂದು ಡಿಸ್ಟಂಪರ್ ಬಕೆಟ್ ನೋಡಿ, ಈ ಥರದ್ದು ಪೇಂಟ್ ಇದು ಡಬ್ಬಿ, ಹಾಗೆ ಚೆನ್ನಾಗಿ ಕ್ಲೀನಾಗಿ ತೊಳೆದಿಟ್ಟಿದ್ದೇನೆ, ನೀರು ಪಸಲೆ ಇರಬಾರ್ದು. ಅದಕ್ಕೆ ಅದಕ್ಕೀಗೊಂದು ಪೇಪರನ್ನು ಹಾಕ್ತಾ ಇದ್ದೇನೆ, ಉದಯವಾಣಿ ಪೇಪರನ್ನು ಹಾಕುವ. ಹೀಗೆ ಹೀಗೆ ಕೆಳಗಿನ ಒಂದು ಪೇಪರ್ ಹಾಕಿದೆ. ಮತ್ತೆ ಇದು ಹಲಸಿನ ಬೀಜ ನೋಡಿ, ಹಲಸಿನ ಇದು ಹಲಸಿನ ಬೀಜ ತೊಳೆದಿಟ್ಟದು ಚೆನ್ನಾಗಿ ತೊಳಿಬೇಕು, ಅದರ ಸಿಹಿ ಅಂಶ ಎಲ್ಲ ಹೋಗ್ಬೇಕು. ಚೆನ್ನಾಗಿ ಎರಡು ಸ ಎರಡು ಮೂರು ಸಲ ತೊಳೆದು ಆನಂತರ ಒಂದು ಸ್ವಲ್ಪ ಹೊತ್ತು ಒಂದು ಅರ್ಧ ಒಂದು ಗಂಟೆ ನೀರಲ್ಲಿ ಬಿಡಬೇಕು, ಅದರ ಸಿಹಿ ಅಂಶ ಎಲ್ಲ ಹೋಗಬೇಕು. ಹೋದ ನಂತರ ಒಣಗಿಸಿಕೊಳ್ಬೇಕು, ನೀರನ್ನೆಲ್ಲ ತೆಗೆದು ಒಣಗಿಸಬೇಕು, ಒಂದು ಎರಡು ಮೂರು ದಿವಸ ಒಣಗಿಸಬೇಕು ನೆರಳಲ್ಲಿ, ಬಿಸಿಲಲ್ಲಿ ಒಣಗಿಸೋದು ಬೇಡ. ಆ ನಂತರ ನೋಡಿ ಇದೊಂದು ಮೂರ್ನಾಲ್ಕು ದಿವಸವೇ ಆಯಿತು ನಾನಿಲ್ಲಿ ಹಾಕಿದ್ದು, ಒಣಗಲಿಕ್ಕೆ ಹಾಕಿದ್ದು. ಹಾಗೆ ಇದು ನೋಡಿ ಹಲಸಿನ ಬೀಜ ಚೆನ್ನಾಗಿ ಗಾಯ ಎಲ್ಲ ಆಗಿರಬಾರ್ದು, ಇದಕ್ಕೆ ಎಲ್ಲಿ ಸಹ ತಾಗಿರಬಾರ್ದು, ಹಾಗೆ ಎಲ್ಲಿ ಸಹ ಓಪನ್ ಆಗಿರಬಾರ್ದು. ಈ ಔಟರ್ ಕವರ್ ಉಂಟಲ್ಲ ಅದು ಓಪನ್ ಆಗಿರಬಾರ್ದು. ನೋಡಿ ಹೀಗೆ ಚೆನ್ನಾಗಿರಬೇಕು. ಅದನ್ನೆಲ್ಲ ಈಗ ನಾವು ಈ ಡಬ್ಬಕ್ಕೆ ಹಾಕಿಕೊಳ್ಳುವ. ನೋಡಿ ಇಲ್ಲೆಲ್ಲ ಈ ಡಬ್ಬಕ್ಕೆ ಹಾಕಿ ಇಟ್ಟಿದ್ದೇನೆ. ಇನ್ನು ಕೂಡ ನಿಮಗೆ ಹಾಕಬೇಕು, ಇನ್ನೂ ಕೂಡ ಹಲಸಿನ ಬೀಜ ಉಂಟು ಅಂತ ಹೇಳಿದ್ರೆ ಅದೇ ರೀತಿ ಮಾಡಿದ್ರೆ ಆಯಿತು. ಚೆನ್ನಾಗಿ ತೊಳಿಬೇಕು, ಎರಡು ಮೂರು ಸಲ ಚೆನ್ನಾಗಿ ತೊಳೆದು ಒಂದು ಗಂಟೆ ನೀರಲ್ಲಿ ಬಿಟ್ಟು ಪುನಃ ತೊಳೆದು ಒಂದು ಮೂರು ದಿವಸ ಆದರೂ ನೆರಳಲ್ಲಿ ಒಣಗಿಸಬೇಕು, ಡ್ರೈ ಆಗಬೇಕು ಅದು. ಹಾಗೆ ಆನಂತರ ಹೀಗೆ ಡ ಇದಕ್ಕೆ ಪುನಃ ಇದಕ್ಕೆ ತುಂಬಿಸಿಡ್ಬೋದು. ತುಂಬಿಸಿಟ್ಟ ನಂತರ ಮೇಲಿಂದ ಕೂಡ ಒಂದು ಪೇಪರನ್ನು ಮುಚ್ಚುವ. ನೋಡಿ ಈಗ ಫುಲ್ ಕವರ್ ಆಯಿತು, ಹೀಗೆ ಮುಚ್ಚುವ. ಇನ್ನು ಇದರ ಮುಚ್ಚಳವನ್ನು ಹಾಕಬೇಕು. ಹೀಗೆ ನಾವು ಇದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಬೇಕು ಅಂತಂದರೆ ಹೀಗೆ ಮುಚ್ಚಳ ತೆಗೆದು ಪೇಪರ್ ತೆಗೆದು ಹಲಸಿನ ಬೀಜ ಹಾಕುದು, ಹೀಗೆ ಸ್ಟೋರ್ ಮಾಡಿಕೊಳ್ಬೋದು. ಸುಮಾರು ಹೀಗೆ ಮಾಡಿದ ಹಲಸಿನ ಬೀಜ ಇದು ನೋಡಿ. ಇದು ಸುಮಾರು ನಾನು ಲಾಸ್ಟ್ ಜೂನಿಗೆ ಹಾಕಿದ್ದು, ಅಂದರೆ ಸಹ ಏನಾಗಲಿಲ್ಲ ನೋಡಿ. ಇದೇ ರೀತಿ ಹಗಲು ಮಾಡಿ ಮಾಡಿದೆಲ್ಲ ಅದೇ ರೀತಿ ಮಾಡಿದಂಥ ಹಲಸಿನ ಬೀಜ ಇದು ಹಸಿ ಹಸಿಯಾಗಿ ಇದು ಇದರ ಸಿಪ್ಪೆ ಉಂಟಲ್ಲ, ಔಟರ್ ಕವರ್ ಉಂಟಲ್ಲ, ಚೆನ್ನಾಗಿ ಅದಕ್ಕೆ ಅಂಟಿಕೊಂಡಿದೆ ನೋಡಿ. ನೋಡಿ ಯಾವುದು ಕೂಡ ಹಾಳಾಗಲಿಲ್ಲ.
ಈಗ ಅದರ ಎಷ್ಟು ಚೆನ್ನಾಗಿ ಉಂಟು ನೋಡಿ, ಹಸಿ ಹಸಿ ಉಂಟು. ಹೀಗೆ ಸ್ಟೋರ್ ಮಾಡಿ ಇಡ್ಬೋದು. ನಮ್ಮ ಹೊಸ ಹಲಸಿನ ಬೀಜದಾಗೆ ಉಂಟು ನೋಡಿ, ಎಷ್ಟು ಚೆನ್ನಾಗಿ ಇದು ನೋಡಿ. ಅದೇ ಹಲಸಿನ ಬೀಜವನ್ನು ನಾನು ಬೇಯಿಸಿ ನೋಡಿದ್ದು, ಒಳ್ಳೇದುಂಟಂತ ನೋಡಿದ್ದು. ಹಾಗೆ ಒಳ್ಳೇದು ಉಂಟಿದು, ಚೆನ್ನಾಗಿ ಬೇಯ್ತಾ ಕೂಡ, ಟೇಸ್ಟ್ ಕೂಡ ಉಂಟು ನೋಡಿ. ಬೇಯ್ತದ ಇಲ್ವಾ, ಹಾಗೆ ಟೇಸ್ಟ್ ಎಲ್ಲ ಹೇಗೆ ಉಂಟು ಅಂತ ನೋಡಿದ್ದು, ಹಾಗೆ ಒಳ್ಳೇದುಂಟು. ಹಾಗೆ ನೀವು ಕೂಡ ಬೇಕಾದರೆ ಹಲಸಿನ ಬೀಜವನ್ನು ಹೀಗೆ ಸ್ಟೋರ್ ಮಾಡಿ ಇಡ್ಬೋದು. ಸರಿ, ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡು ಚಾನಲನ್ನು ನೋಡಿ. ನನ್ನ ಹೊಸ ಬ್ಲಾಗ್ ಅಥವಾ ರೆಸಿಪೀಸ್ ಕೂಡ ಅಲ್ಲಿ ಒಟ್ಟಿಗೆ.